45 ದೇಶಗಳು ಕೌಟುಂಬಿಕ ಹಿಂಸಾಚಾರದ ವಿರುದ್ಧ ನಿರ್ದಿಷ್ಟ ಕಾನೂನುಗಳನ್ನು ಹೊಂದಿಲ್ಲ. ಜಾಗತಿಕವಾಗಿ 30% ಮಹಿಳೆ.
ಆಗ್ಬೋದಿತ್ತು ಎಲ್ಲ ಸೇರಿ. ಇದು ಕೂಡ ಇವತ್ತು ಚೆನ್ನಾಗಿ ಆಚರಣೆ ಆಗ್ತಾ ಇದೆ. ಮಹಿಳೆಯರು ಅಂದ್ರೆ ಒಂದು ಶಕ್ತಿ. ನಾನು ಒಂದೇ ಒಂದು ಕೇಳ್ತಾ ಇದ್ದೀನಿ, ಇವತ್ತು ಅಂತರರಾಷ್ಟ್ರೀಯ ಮಹಿಳಾ ದಿನಾಚರಣೆಗೆ ಮಹಿಳೆಯರಿಗೋಸ್ಕರ ಎಲ್ಲರೂ ಒಂದು ಜೋರಾಗಿ ಚಪ್ಪಾಳೆ ಕೊಡಿ ಅಂತ ಹೇಳಿ. ಪ್ರತಿಯೊಂದರಲ್ಲೂ ಮಹಿಳೆ ಮುಂದೆ ಇದ್ದಾಳೆ, ತಾಯಿಯಾಗಿ ಮತ್ತೆ ಅಕ್ಕ ಆಗಿ ತಂಗಿಯಾಗಿ ಪ್ರತಿಯೊಂದು ಒಂದು ಗಂಡನಿಗೆ ಬೆನ್ನೆಲುಬಾಗಿರುವಂತದ್ದು ಮಹಿಳೆ. ಇವತ್ತು ಮಹಿಳೆ ಒಂದು ಪೊಲೀಸು ಮೇಡಮ್ ಅವ್ರು ಓಡಿಸೋದ್ರಲ್ಲಿರ್ಬೋದು, ನಾ ಯಾವ್ದ್ರಲ್ಲಿ ಇಲ್ಲ ಅಂತ ಹೇಳೋ ಹಾಗೆ ಇಲ್ಲ, ಅಷ್ಟು ಒಂದು ಮುಂದೆ ಇದ್ದಾರೆ. ಒನಕೆ ಓಬವ್ವ ಆಗಿರ್ಬೋದು, ಎಷ್ಟು ನಾವು ಒಂದು ಹೇಳ್ಕೋಬೇಕು ಅಂತಂದ್ರೆ ಇವತ್ತು ಎಲ್ಲಾದ್ರಲ್ಲೂ ಮನೆ ಕೆಲಸ ಮಾಡೋದ್ರಿಂದ ಹಿಡಿದು ಮಕ್ಕಳನ್ನ ನೋಡ್ಕೊಳ್ಳೋದ್ರಿಂದ ಹಿಡಿದು ಎಲ್ಲ ಮಾಡಿ ಹೊರಗಡೆ ಕೆಲಸ ಮಾಡಿ ದುಡಿದು ಇವತ್ತು ಒಬ್ಬ ತಾಯಿಯಾಗಿದ್ದಾಳೆ ಅಂತಂದ್ರೆ ಹೇಳಕ್ಕೆ ತುಂಬಾ ಹೆಮ್ಮೆ ಪಡುತ್ತೆ. ನಿಜವಾಗ್ಲೂ ಮಹಿಳೆ ಎಲ್ಲ ರೀತಿಯಲ್ಲೂ ಶಕ್ತಿ ಅಂತ ಹೇಳಕ್ ಇಷ್ಟಪಡ್ತೀನಿ. ಮತ್ತೆ ಮಹಿಳೆಯರಿಗೆ ನಾನೊಂದು ಕಿವಿಮಾತು ಹೇಳಕ್ ಇಷ್ಟಪಡ್ತೀನಿ. ಏನಂದ್ರೆ ಹೆಣ್ಣು ಮಕ್ಕಳನ್ನ ಯಾರು ಓದಿಸದೇ ಇರಬೇಡಿ, ಚೆನ್ನಾಗಿ ಓದಿಸಿ ಅವ್ರಿಗೆ ಒಂದು ಈಗಲಿಂದಾನೆ ಚಿಕ್ಕ ಮಕ್ಕಳಿಂದಾನೆ ಅವ್ರಿಗೆ ಒಂದು ಧೈರ್ಯ ತುಂಬುವಂತ ಕೆಲಸ ನೀವು ಮಾಡಿದ್ರೆ ಮುಂದಿನ ದಿನಗಳಲ್ಲಿ ಅವರು ಧೈರ್ಯವಂತೆಯಾಗಿ ಜೀವನ ಮಾಡೋಕ್ಕಾಗುತ್ತೆ. ಈಗ ಎಷ್ಟೋ ಕಡೆ ಶೋಷಣೆಗಳಾಗ್ತಾ ಇದೆ, ವರದಕ್ಷಿಣೆ ಕಿರುಕುಳ, ಅತ್ಯಾಚಾರಗಳು. ಇವಾಗ ಅತ್ಯಾಚಾರದಾದ್ರೆ ಅವಳೊಂದು ಬಲ, ಅವಳಿಗೊಂದು ಏನಾದ್ರೂ ಒಂದೊಂದು ಕರಾಟೆ ಕಳ್ಸೋದೇ ಆಗಿರ್ಬೋದು, ಇಲ್ಲ ಏನೋ ಒಂದು ಧೈರ್ಯ ತುಂಬೋದೇ ಆಗಿರ್ಬೋದು, ಪ್ರತಿಯೊಂದನ್ನು ಕಳ್ಸಿದ್ರೆ ಅವಳು ಏನ್ ಮಾಡ್ತಾಳೆ ಹೊರಗಡೆ ಅವಳು ಧೈರ್ಯವಾಗಿ ಒಂದೊಂದು ಫೇಸ್ ಮಾಡ್ಕೊಂಡು ಬರೋಂತ ಒಂದು ಧೈರ್ಯನ ತಂದೆ ತಾಯಿ ಕಲ್ಸ್ಬೇಕಾಗಿರೋದು. ಈಗ ಏನ್ ಮಾಡ್ತಾ ಇದ್ದಾರೆ ಅಂದ್ರೆ ಹೆಣ್ಮಕ್ಳನ್ನ 10ನೇ ಕ್ಲಾಸ್ ಓದಿದ್ರೆ ಸಾಕಪ್ಪ, ಅವಳಿಗೆ ಕಳ್ಸ್ಬಿಟ್ರೆ ಸಾಕಪ್ಪ, 17 ವರ್ಷ ಆಗ್ಲಿ ಮದುವೆ ಮಾಡ್ಬಿಟ್ಟು ಗಂಡನ ಮನೆ ಕಳ್ಸ್ಬಿಟ್ರೆ ಸಾಕು, ಮಕ್ಕಳು ಸಾಕೋ ತಾಕತ್ತಿರಲ್ಲ, ಗಂಡನ ಮನೆ ಮಾಡೋ ಅಂತ ಒಂದು ಇದಿರಲ್ಲ, ಇನ್ನೂ ಅವ್ರಿಗೆ ಮೈಂಡ್ ಮೆಚೂರ್ಡ್ ಆಗಿರಲ್ಲ. ಮದುವೆ ಮಾಡ್ಬಿಟ್ಮೇಲೆ ಅವಳು ಗಂಡನ ಜೊತೆ ಬಾಳಕ್ ಅವಳು ಆಟ ಆಡುವಂತ ವಯಸ್ಸಿರುತ್ತೆ. ದಯವಿಟ್ಟು.
ನನ್ನ ಬಗ್ಗೆ ಒಂದು ಕಿರು ಪರಿಚಯ ಮಾಡಿಕೊಟ್ರು. ನಾನು ಸಲಹಾ ಸೀನಿಯರ್ ಕೌನ್ಸಿಲರ್ ಆಗಿ ಕೆಲಸ ಮಾಡ್ತಾ ಇದ್ದೀನಿ. ಇದು ನಮ್ದು ಪರಿಹಾರ ಅನ್ನೋ ಒಂದು ಸಂಸ್ಥೆ. ಇದು ಬೆಂಗಳೂರು ಸಿಟಿ ಪೊಲೀಸ್ ಇವರು ನಡೆಸ್ತಾ ಇರುವಂತಹ ಒಂದು ಸಂಸ್ಥೆ. ನಾವು ನನ್ನ ಕೆಲಸ ಶುರು ಆಗಿದ್ದೆ ಪೊಲೀಸ್ನವರ ಮಧ್ಯ. ನಿಮ್ಗೆ ಗೊತ್ತಿರ್ಬೋದು 23 ವರ್ಷದ ಹಿಂದೆ ಪೊಲೀಸ್ನವರ ಮನಸ್ಸು ಯಾವ ತರ ಇತ್ತು ಅಂತ. ಆದ್ರೆ ಇವತ್ತು ತುಂಬಾ ಸುಧಾರಣೆ ಆಗಿದೆ ನೋಡಿ. ಇವತ್ತು ಅವರಿಬ್ರು ನನ್ನ ಜೊತೆ ಆಸಕ್ತಿಯಿಂದ ನಾವು ಬರ್ತೀವಿ ಮೇಡಮ್ ಕರೆದ ತಕ್ಷಣ ಇಬ್ರು ಬಂದಿದ್ದಾರೆ. ಇದರಲ್ಲೇ ನಮ್ಗೆ ಕಾಣಿಸ್ಬೋದು ಪೊಲೀಸರು ಮಹಿಳೆಯರ ಬಗ್ಗೆ ಇರ್ಬೋದು ಅಥವಾ ಒಂದು ಸಮಾಜದಲ್ಲಿ ಎಷ್ಟೊಂದು ಕಾಳಜಿ ವಹಿಸ್ತಾ ಇದ್ದಾರೆ ಈ ದಿನದಲ್ಲಿ ಅಂತ. ಅದಕ್ಕೆ ಇದೊಂದು ಉದಾಹರಣೆ.
ನಾನು ಒಂದು ಸಣ್ಣ ಅನುಭವ ನಂದು ಹಂಚ್ಕೋತೀನಿ. ನನ್ನ ಒಂದು ಕೆಲಸದ ದಿನಗಳಲ್ಲಿ ನಾನು ಫಸ್ಟ್ ಕೆಲಸಕ್ಕೆ ಎಂಟರ್ ಆಗಿದ್ದು ಪೊಲೀಸ್ ಕಮಿಷನರ್ ಕಚೇರಿಗೆ. ಅಲ್ಲಿ ನಾವು ಮಾತ್ರ ಒಂದು 6 ಜನ ಹುಡುಗಿಯರು, ಯಾಕಂದ್ರೆ ಆಗ ಮಹಿಳಾ ಪೊಲೀಸ್ ತುಂಬಾ ಕಡಿಮೆ ಇದ್ರು. ಸೊ ಇವ್ರು ಏನ್ ಸೋಷಿಯಲ್ ವರ್ಕ್ ಮಾಡಿ, ನಮ್ಗೆ ಆಗ ಇನ್ನೂ ಮದುವೆ ಆಗಿಲ್ಲ, ಏನು ಇವ್ರೇನ್ ಸೋಷಿಯಲ್ ವರ್ಕ್ ಮಾಡ್ತಾರೆ, ಇವ್ರೇನ್ ಕೌನ್ಸಿಲಿಂಗ್ ಮಾಡ್ತಾರೆ. ಸೊ ನಮ್ಮನ್ನ ನೋಡೋ ಒಂದು ರೀತಿ ಬೇರೆ ತರ ಇತ್ತು, ಏನೋ ಒಂದು ಟೈಮ್ ಪಾಸಿಗೆ ಇಲ್ಲಿ ಬರ್ತಾ ಇದ್ದಾರೆ. ಯಾಕಂದ್ರೆ ಅವಾಗ ಸಮಾಜ ಸೇವೆಗೆ ಅಂತ ಒಂದು ಗೌರವನೂ ಇರ್ಲಿಲ್ಲ, ಏನೋ ಒಂದು ಟೈಮ್ ಪಾಸಿಗೆ ಬರ್ತಾ ಇದ್ದಾರೆ, ಇವರು ಮನೆಯಲ್ಲಿ ಸಾಕಷ್ಟು ಇರ್ಬೇಕು, ಅದಕ್ಕೋಸ್ಕರ ಇಲ್ಲಿ ಬರ್ತಾ ಇದ್ದಾರೆ ಅಂತ ತಿಳ್ಕೊಳ್ತಾ ಒಂಥರ ನಮ್ಮ ಹಿಂದಿಂದ ಒಂದು ಕಮೆಂಟ್ ಮಾಡ್ತಾ ಇದ್ರು. ಕೇಳಿಸ್ಕೊತಾ ಇದ್ವಿ, ಇಗ್ನೋರ್ ಮಾಡ್ತಾ ಇದ್ವಿ. ಯಾಕಂದ್ರೆ ನಮ್ಮ ಉದ್ದೇಶ ಒಂದೇ ಇತ್ತು, ನಾವು ಸಮಾಜ ಸೇವೆ ಮಾಡ್ಬೇಕು ಅನ್ನೋದು. ಆದ್ರೆ ಪ್ರತಿ ಒಂದು ನಾವು IPS officer ಜೊತೆನೆ ಕೆಲಸ ಮಾಡಿದ್ದು, ಆದ್ರೆ ಇಂದಿನವರೆಗೂ ಇವತ್ತಿನವರೆಗೂ ನಮಗೆ ಅವರಿಂದ ಸಿಕ್ಕಿರುವ ಸಹಕಾರ ತುಂಬಾನೇ ಇದೆ. ಅದಕ್ಕೋಸ್ಕರ ನಮ್ಮ ಒಂದು ಸಂಸ್ಥೆ 30 ವರ್ಷದಿಂದ ಕಮಿಷನರ್ ಆಫೀಸಲ್ಲಿ ಕೆಲಸ ಮಾಡ್ತಾ ಇದೆ. ಇದು ನನಗೆ ತುಂಬಾ ಹೆಮ್ಮೆಯಲ್ಲಿ ನಾನು ಹೇಳ್ಕೋಬಹುದು, ನಾವು ಮಹಿಳೆಯರಿಗೋಸ್ಕರ ಹಾಗೂ ಮಕ್ಕಳಿಗೋಸ್ಕರ ನಾವು ಕೆಲಸ ಮಾಡ್ತಾ ಇರೋದು. ಇನ್ನು ಮಹಿಳಾ ದೌರ್ಜನ್ಯದ ಬಗ್ಗೆ ಮಾತಾಡಿ ಅಂತ ಹೇಳಿದ್ರು. ನಾನು ನಿಮಗೆ ಅರ್ಥ ಆಗಿರ್ಬೋದು, ಪೊಲೀಸ್ ಕಚೇರಿಗೆ ಇರ್ಬೋದು, ಪೊಲೀಸ್ ಕಮಿಷನರ್ ಕಚೇರಿಗೆ ಇರ್ಬೋದು, ಅಥವಾ ಮಹಿಳಾ ಪೊಲೀಸ್ ಸ್ಟೇಷನ್ಗೆ ಇರ್ಬೋದು, ಅಥವಾ ಎಲ್ಲ ಪೊಲೀಸ್ ಸ್ಟೇಷನ್ಗಳಿಗೆ ಇರ್ಬೋದು, ಇವತ್ತು ಬರುವಂತಹ ಮಹಿಳೆಯರ ಸಂಖ್ಯೆ ದಿನ ದಿನ ಜಾಸ್ತಿ ಆಗ್ತಾ ಇದೆ. ಅಂದ್ರೆ ಹೆಚ್ಚಾಗಿ ಕೌಟುಂಬಿಕ ಹಿಂಸೆ, ಅಂದ್ರೆ ವರದಕ್ಷಿಣೆ ಇರ್ಬೋದು, ಮಾನಸಿಕವಾಗಿ ಹಿಂಸೆ ಕೊಡೋದಿರ್ಬೋದು, ದೈಹಿಕವಾಗಿ ಹಿಂಸೆ ಕೊಡೋದಿರ್ಬೋದು, ಲೈಂಗಿಕವಾಗಿ ಹಿಂಸೆ ಅನುಭವಿಸ್ತಾ ಇರೋದಿರ್ಬೋದು. ಅದೇ ತರ ಈ ದಿನಗಳಲ್ಲಿ ಹೆಣ್ಣು ಮಕ್ಕಳು ದುಡಿತಾ ಇದ್ದಾರೆ, ಅದೇ ರೀತಿ ಆರ್ಥಿಕವಾಗಿಯೂ ಹಿಂಸೆ ಅನುಭವಿಸ್ತಾ ಇದ್ದಾರೆ. ನಾವು ತಿಳ್ಕೋಬಹುದು, ಹೆಣ್ಣು ಮಕ್ಕಳಿಗೆ ಎಜುಕೇಶನ್ ಕೊಟ್ಟ ತಕ್ಷಣ ಈ ಸಮಸ್ಯೆ ಬಗೆಹರಿಯುತ್ತೆ, ಅಥವಾ ನಾವು ಸಮಸ್ಯೆಗಳು ಯಾವಾಗ ಎಂಡ್ ಆಗುತ್ತೋ ಗೊತ್ತಿಲ್ಲ, ಆದ್ರೆ ಅಟ್ಲೀಸ್ಟ್ ನಮ್ಮಂತವ್ರು ನಿಮ್ಮಂತವ್ರು ಇಲ್ಲಿ ಎಷ್ಟೋ ನೀವೆಲ್ಲರೂ ಸಮಾಜಕ್ಕೋಸ್ಕರ ಕೆಲಸ ಮಾಡ್ತಾ ಇರೋರು. ಸೊ ಆದ ಮಕ್ಕಳಿಗೆ ಇಂಥ ಕಾನೂನಲ್ಲಿ ಒಂದು ಕೆಲವು ಅರಿವುಗಳನ್ನ ಕೊಡಿ. ಹಾಗೆ ಗಂಡು ಮಕ್ಕಳಿಗೂ ಇವತ್ತು ಟ್ರೀಟ್ ಮಾಡ್ತೀವಿ. ಒಂದು ಹೇಳಲಿಕ್ಕೆ ಇಷ್ಟಪಡ್ತೀನಿ, ಇಲ್ಲಿ ತುಂಬಾ ಗಂಡಸರಿದ್ದಾರೆ, ದಯವಿಟ್ಟು ನಾನು ಗಂಡಸಿನ ವೈರಿ ಅಂತ ತಿಳ್ಕೊಬೇಡಿ, ಯಾಕಂದ್ರೆ ನನಗೂ ಮನೆಯಲ್ಲಿ ಗಂಡ ಇದ್ದಾರೆ, ನನ್ಗೆ ಗಂಡು ಮಕ್ಕಳು ಇದ್ದಾರೆ. ಸೊ ವೈದ್ಯ ಸಾಮಾನ್ಯವಾಗಿ ಅವ್ರಿಗೆ ಹೇಗಂದ್ರೆ ಪೊಲೀಸ್ ಸ್ಟೇಷನ್ಗೆ ಬಂದ ತಕ್ಷಣ ಅವ್ರು ಅದನ್ನ ಹೇಗೆ ತಗೊಳ್ಳೋ ರೀತಿನೇ ನೆಗೆಟಿವ್ ಆಗಿರುತ್ತೆ. ನಾವು ಅವರಿಗೆ ಕೌನ್ಸಿಲಿಂಗ್ ಅಲ್ಲಿ ಇದು ನಾವು ಸಂಸಾರವನ್ನು ಒಡೆಯೋ ಉದ್ದೇಶ ಅಲ್ಲ, ನಿಮ್ಮ ಇಬ್ಬರಿಗೆ ಬುದ್ಧಿ ಹೇಳ್ಬಿಟ್ಟು ಎಲ್ಲಿ ತಪ್ಪುಗಳು ನಡೀತಿದೆಯಾ, ಹೆಣ್ಣು ಮಕ್ಕಳದ್ದು ತಪ್ಪು ಇರುತ್ತೆ, ನಾನು ಇಲ್ಲ ಅಂತ ಹೇಳಲ್ಲ, ಆದ್ರೆ ಎರಡು ಕಡೆನೂ ನಾವು ಮಾತಾಡ್ಬಿಟ್ಟು ಅವರಿಗೊಂದು ಕೌನ್ಸಿಲಿಂಗ್ ಮಾಡಿ ಸಲಹೆಗಳನ್ನ ಕೊಟ್ಟು ಆ ಒಂದು ಸಮಸ್ಯೆಯಿಂದ ಅವ್ರು ಹೇಗೆ ಹೊರಗಡೆ ಬರ್ಬೋದು ಅನ್ನುವ ಒಂದು ತಿಳುವಳಿಕೆ ಅವರಿಗೆ ನೀಡ್ತೀವಿ. ಈ ಒಂದು ಮನ್ಸಲ್ಲಿ ಇರುತ್ತಲ್ಲ, ನಾನ್ ಗಂಡಸು, ನಾನ್ ಹೆಣ್ಣು ಮಕ್ಳು ಹೀಗೆ ಇರ್ಬೇಕು, ಇದೆಲ್ಲ ನಾವು ಚಿಕ್ಕಂದಿಂದ ಮಕ್ಕಳಿಗೆ ಹೇಳಿಕೊಳ್ಳೋದು ತಾಯಿ ಆದವರ ನಮ್ಮ ಕರ್ತವ್ಯ. ಒಂದು ಹೆಮ್ಮೆ ಹೇಳ್ಕೊತೀನಿ, ನಾನು ಪ್ರತಿದಿನ ಕಿಚನ್ ಅಲ್ಲಿ ಇರುವಾಗ ಅವನು ನನಗೆ ಜೊತೆಗೆ ಹೆಲ್ಪ್ ಮಾಡ್ತಾನೆ. ಇನ್ನು ಮದುವೆ ಆಗಿಲ್ಲ ಇದ್ದೀನಿ ಇದನ್ನ ಅಂತ. ಇದೇ ನಾವು ಮನೆಯಲ್ಲಿ ಪ್ರತಿ ಒಬ್ರು ಅಳವಡಿಸ್ಕೊಂಡ್ರೆ ಖಂಡಿತ ಗಲಾಟೆ ಆಗತ್ತೆ. ಆದ್ರೆ ಅದು ಇವತ್ತು ಎಲ್ಲಿವರೆಗೆ ತಲುಪಿದೆ ಅಂದ್ರೆ, ಕಾಲ್ ಮಾಡಿದ್ರೆ ಎನಿ ಟೈಮ್ ನಿಮ್ಗೆ ಪೊಲೀಸ್ ಹೆಲ್ಪ್ 24 ಗಂಟೆಗಳು ಸಹ ದೊರೆಯುತ್ತೆ. ತಿಳಿದಿದ್ಯಾ ಇದರ ಬಗ್ಗೆ? ಗೊತ್ತಿದ್ಯಾ? ಗೊತ್ತಿಲ್ಲ? ಗೊತ್ತಿಲ್ಲ. 112 ನೀವು ಜಸ್ಟ್ ನಿಮ್ಮ ಫೋನಿಂದ 112ಗೆ ಫೋನ್ ಮಾಡಿ, ಅರ್ಥ ಆಯ್ತಾ? ಆವಾಗ ನಿಮಗೆ ಇಮಿಡಿಯೇಟ್ ಹೊಯ್ಸಳ ಪೊಲೀಸ್ ಇಲ್ಲೇ ಗಸ್ತು. ನಿಮ್ಮ ಏರಿಯಾದಲ್ಲಿ ಏನೇ ತೊಂದರೆಗಳಾಗ್ಲಿ ಅಥವಾ ನಿಮ್ಮ ನೆರೆಹೊರೆಯಲ್ಲಿ ಏನೇ ತೊಂದರೆಗಳಾಗ್ಲಿ ಅದರ ಬಗ್ಗೆ ನಿಮಗೆ ಕೂಡಲೇ ಪೊಲೀಸ್ ಹೆಲ್ಪ್ ಸಿಗುತ್ತೆ. ಕೂಡಲೇ ಹೊಯ್ಸಳ ಬರುತ್ತೆ, ನಿಮಗೆ ಪೊಲೀಸ್ ಹೆಲ್ಪ್ ಸಿಗುತ್ತೆ. ಅರ್ಥ ಆಯ್ತಾ? ಏನೇ ಸಮಸ್ಯೆಗಳು ಆಗ್ಬೋದು, ಮಹಿಳೆಯರಿಗಾಗ್ಲಿ ಮಕ್ಕಳಿಗಾಗ್ಲಿ, ಅರ್ಥ ಆಯ್ತಾ? ಆಮೇಲೆ ಪೊಲೀಸ್ ಬಂದು ಅವ್ರು ಅಲ್ಲೇ ಬಗೆಹರಿಸಕ್ಕೆ ನೋಡ್ತಾರೆ. ಅದಾಗಿಲ್ಲದ ಪಕ್ಷದಲ್ಲಿ ಪೊಲೀಸ್ ಸ್ಟೇಷನ್ಗೆ ಕರ್ಕೊಂಡೋಗಿ, ಅಂದ್ರೆ ಏನೋ ಗಲಾಟೆ ಆಗಿರ್ಬೋದು, ಹೊಡಿತಾ ಇರ್ಬೋದು ಗಂಡ, ಅಥವಾ ಅಕ್ಕಪಕ್ಕದ ಮನೆಯಲ್ಲೂ ಏನೋ ಒಂದು ಘಟನೆ ನಡೀತಾ ಇದೆ ಅಂದ್ರೆ ಕೂಡಲೇ ಮಾಹಿತಿ ಕೊಡಿ. ನಿಮ್ಮ ಒಂದು ಹೆಸರಾಗ್ಲಿ ಇನ್ನೊಂದು ಎಲ್ಲೂ ಬಹಿರಂಗ ಆಗಲ್ಲ, ಆ ಭಯ ಪಡಬೇಡಿ. ಅಥವಾ ಎಲ್ಲೋ ಒಂದು ಮಗುವಿಗೆ ಹಿಂಸೆ ಆಗ್ತಾ ಇದೆ, ಎಲ್ಲೋ ತೊಂದರೆ ಆಗ್ತಾ ಇದೆ, ನಿಮಗೆ ಅದು ಕಾಣಿಸ್ತಾ ಇದೆ ಅಂದ್ರೆ ದಯವಿಟ್ಟು ಕೂಡಲೇ 112ಗೆ ಕಾಲ್ ಮಾಡಿ. ಅರ್ಥ ಆಯ್ತಾ? ಅದೇ ರೀತಿ ಹಲವಾರು ಸಂಘ ಸಂಸ್ಥೆಗಳು ನಿಮ್ ಜೊತೆ ಕೆಲಸ ಮಾಡ್ತಾ ಇದೆ, ಅವರಿಗೆ ಮಾಹಿತಿ ಕೊಟ್ರು ನಿಮಗೆ ಸಾಕಷ್ಟು ಸಹಾಯ ಸಿಗುತ್ತೆ. ಇನ್ನು ಮಹಿಳಾ ಪೊಲೀಸ್ ಸ್ಟೇಷನ್ ಬಗ್ಗೆ ನನ್ನ ಜೊತೆ ಬಂದಂತ ನನ್ನ ಸಹಪಾಠಿಗಳು ಮಾತಾಡ್ತಾರೆ. ಇನ್ನು ನಾನು ಹೇಳಲಿಕ್ಕೆ ಇಷ್ಟಪಡೋದಂದ್ರೆ, ಸಾಮಾನ್ಯವಾಗಿ ನಾವು ಹೊರಗಡೆ ಅನುಭವಿಸುವಂತ ಸಮಸ್ಯೆ, ಈಗ ನಾನು ಮನೆಯ ಒಳಗೆ ಕುಟುಂಬದಲ್ಲಿ ಯಾವ ರೀತಿ ಇರ್ಬೋದು ಅದರ ಬಗ್ಗೆ ಹೇಳಿದೆ, ಅದಕ್ಕೆ ನೀವು ಏನ್ ಮಾಡ್ಬೋದು ಅಂತಲೂ ಹೇಳಿದೆ. ಇನ್ನು ನಿಮ್ಮ ಪ್ರಕಾರ ಹೊರಗಡೆ ನಾವು ಜಾಸ್ತಿ ಅನುಭವಿಸೋದ ಸಮಸ್ಯೆ ಮನೆಯ ಒಳಗಡೆನ ಹೊರಗಡೆ? ಹೆಣ್ಣು ಮಕ್ಕಳು ನಾವು ಅಂದ್ರೆ ನಾನು ನಿಮ್ಮೆಲ್ಲರ ಪರವಾಗಿ ಹೆಣ್ಣಾಗಿ ಮಾತಾಡ್ತಾ ಇದ್ದೀನಿ. ಹೇಳಿ, ಹೊರಗಡೆನ ಒಳಗಡೆನ? ಬೇಗ ಬೇಗ. ಹೊರಗಡೆ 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 ಅಂತಲೇ ಎಲ್ಲರೂ ಹೇಳೋದು. ಸಾಮಾನ್ಯ ನಾವು ಈ ಮಾತನ್ನು ಕೇಳಿದ್ರೆ ಪ್ರತಿಯೊಬ್ರು ಹೇಳೋದು ಹೊರಗಡೆ ಅಂತ. ಆದ್ರೆ ಹೊರಗಡೆ ಖಂಡಿತ ಅಲ್ಲ, ಮನೆ ಒಳಗೆ ನಡೆಯುವಂತ ಸಮಸ್ಯೆಗಳು ಜಾಸ್ತಿ. ಹೊರಗಡೆದ್ದು ಮೀಡಿಯಾಸ್ ಇರ್ಬೋದು ಅಥವಾ ಜನರಿಗಿರ್ಬೋದು, ಅದರ ಬಗ್ಗೆ ಜಾಸ್ತಿ ಮಾಹಿತಿ ಬೇಗ ಸಿಗುತ್ತೆ. ನಿಮಗೆ ಗೊತ್ತು, ಒಂದು ಹೆಣ್ಣು ಮಗುವಿನ ಬಗ್ಗೆ ಒಂದು ರೇಪ್ ಆಯ್ತಾ ಅಥವಾ ಇನ್ನೊಂದೇನೋ ಹಿಂಸೆ ಆಯ್ತಾ, ಆವಾಗ ಏನಂದ್ರೆ 4 ಜನ ಅದನ್ನ ನೋಡ್ತಾರೆ, ವಿಡಿಯೋ ಮಾಡಿ ಎಲ್ಲ ಸೋಷಿಯಲ್ ಮೀಡಿಯಾಸ್ ಅಲ್ಲಿ ಹಾಕ್ತಾರೆ. ಅದೇ ರೀತಿ ಮೀಡಿಯಾಸ್ ಅಲ್ಲೇ ಬರುತ್ತೆ. ನಾವು ಆವಾಗ ಏನ್ ತಿಳ್ಕೊಳ್ಳೋದು ಅಂದ್ರೆ, ಹೊರಗಡೆ ಆಗುವಂತ ಒಂದು ಸಮಸ್ಯೆಗಳಿಗೆ ಇವತ್ತು ಪಬ್ಲಿಸಿಟಿ ಜಾಸ್ತಿ. ಅದೇ ಹೆಣ್ಣು ಮಕ್ಕಳು ಮನೆ ಒಳಗೆ ಎಷ್ಟೊಂದು ಸಫರ್ ಆಗ್ತಾ ಇರ್ತಾರೆ, ಹೇಳ್ಕೊಳ್ಳಲ್ಲ. ಮಕ್ಳಿರ್ಬೋದು, ಪುಟ್ಟ ಮಕ್ಳಿರ್ಬೋದು, ನೀವು ಯಾವತ್ತು ಎಷ್ಟೋ ಪತ್ರಿಕೆಗಳಲ್ಲಿ ಓದಿರ್ಬೋದು, ಮೀಡಿಯಾಸ್ ಅಲ್ಲಿ ಬಂದಿರ್ಬೋದು. ಚಿಕ್ಕ ಒಂದು 3-6 ತಿಂಗಳ ಮಗುವನ್ನು ಒಂದು ಗಂಡಸು ಇವತ್ತು ಅತ್ಯಾಚಾರ ಮಾಡಿದಂತಹ ಘಟನೆಗಳಿದೆ. ಚಿಕ್ಕ 6 ತಿಂಗಳ ಮಗುವನ್ನ ಎಂತ ಒಂದು ಕ್ರೂರ ಮನಸ್ಸು ಇರ್ಬೇಕು ಅವನದ್ದು, ನೀವೇ ಯೋಚನೆ ಮಾಡಿ. ಅಂತಹ ಘಟನೆಗಳು ಹೊರಗಡೆ ಬರೋದು ತುಂಬಾ ಕಮ್ಮಿ. ಯಾಕಂದ್ರೆ ಫ್ಯಾಮಿಲಿಯಲ್ಲೇ ಎಷ್ಟೋ ಜನರದ್ದು ನಡೆದಿರುತ್ತೆ. ಕೆಲವು ಟೈಮಲ್ಲಿ ಏನಾಗಿರುತ್ತೆ, ಸ್ವಂತ ತಂದೆನೇ ಇಂಥ ಕೆಲಸ ಮಾಡಿರ್ತಾನೆ, ಅಥವಾ ಸ್ವಂತ ಕಸಿನೇ ಒಬ್ಬ ಮಾಡಿರ್ಬೋದು, ಅಂಕಲ್ ಮಾಡಿರ್ಬೋದು, ಇನ್ನೊಬ್ಬ ಮಾಡಿರ್ಬೋದು, ಅಥವಾ ನಮ್ಮ ನೇಬರೇ ಮಾಡಿರ್ಬೋದು. ಸೊ ಅವಾಗ ಏನಾಗಿರುತ್ತೆ ಅಂದ್ರೆ ಅದನ್ನು ಹೇಳ್ಕೊಳಕ್ ಇಷ್ಟಪಡಲ್ಲ. ಹೇಳ್ಕೊಂಡ್ರೆ ಎಲ್ಲಿ ನಮ್ಮ ಫ್ಯಾಮಿಲಿ ಪ್ರೆಸ್ಟೀಜ್ ಕಡಿಮೆ ಆಗುತ್ತೆ, ನಮ್ಮ ಫ್ಯಾಮಿಲಿಯಿಂದ ನಮ್ಮ ಮನೆ ಒಳಗಡೆ, ಕುಟುಂಬದ ಒಳಗೆ ಏನಾದ್ರೂ ವೈಮನಸ್ಸು ಸ್ಟಾರ್ಟ್ ಆಗುತ್ತೆ. ಸೊ ಅದನ್ನ ಏನ್ ಮಾಡೋದು, ಅಲ್ಲಲ್ಲೇ ಮುಚ್ಚಾಕ್ಬಿಡೋದು. ಆದ್ರೆ ಒಂದು ನೆನ್ಪಿಟ್ಕೊಳ್ಳಿ, ಆ ಚಿಕ್ಕ ಮಗುವಿನಲ್ಲಿ ಆ ಒಂದು ಘಟನೆ ಮನಸ್ಸಲ್ಲಿ ತುಂಬಾನೇ ಬೇರೂರಿರುತ್ತೆ. ಅವಳು ಸಾಯುವವರೆಗೂ ಆ ಘಟನೆಯನ್ನ ಮರೆಯಕ್ಕಾಗಲ್ಲ. ಈ ಒಂದು ಚೈಲ್ಡ್ ಅಬ್ಯೂಸ್ ಅನ್ನೋದು ಎಷ್ಟು ನಾವು ಅನುಭವಿಸಿದೀವಿ. ಮೇ ಬಿ not ಏನೋ ಲೈಂಗಿಕವಾಗಿ ಇಲ್ಲದೆ ಇರ್ಬೋದು, ಆದ್ರೆ ನಮ್ಮನ್ನೊಂದು ಟಚ್ ಮಾಡೋದು, ಪ್ರೈವೇಟ್ ಪಾರ್ಟ್ಸ್ ಮುಟ್ಟೋದು, ಇಂಥದ್ದು ಪ್ರತಿ ಒಂದು ಹೆಣ್ಣು ಆ ವಯಸ್ಸಲ್ಲಿ ಅದನ್ನ ಖಂಡಿತ ಅನುಭವಿಸಿರ್ತಾರೆ. ಇದು ಮನೆಗಳಲ್ಲಿ ಆದ ಹಾಗೇನೆ ಇವತ್ತು ಹೊರಗಡೆ ನೀವು ಹೋಗ್ತಾ ಇರುವಂತಹ ಜಾಗಗಳು, ನಾವು ಕೆಲ್ಸಕ್ಕೆ ಹೋಗ್ತೀವಿ, ಬಸ್ಗಳಲ್ಲಿ ಓಡಾಡ್ತೀವಿ, ಅಥವಾ ಒಂದು ದಾರಿಯಲ್ಲೇ ನಾವು ಹೋಗ್ತಾ ಇರ್ತೀವಿ, ಬೇಕು ಅಂತಲೇ ನಮ್ಮನ್ನು ತಾಕೊಂಡು ಹೋಗೋರು ಇರ್ತಾರೆ, ಹೌದಾ ಅಲ್ವಾ? ಅದು ವಯಸ್ಸಲ್ಲಿರುವ ಹೆಣ್ಣು ಮಕ್ಕಳಿಗಂತೂ ಇದು ತುಂಬಾನೇ ಅನುಭವಿಸ್ತಾ ಇರ್ತಾರೆ. ಕಾಲೇಜಿಗೆ ಹೋಗುವಾಗ ಎಷ್ಟೋ ಹೆಣ್ಣು ಮಕ್ಕಳಿಗೆ ಇವತ್ತು ಈವ್ ಟೀಸಿಂಗ್ ಅಂತ ನೀವು ಕೇಳ್ಬೋದು. ಅಂದ್ರೆ ಹುಡುಗರ ಒಂದು ಗುಂಪು ಆ ಒಂದು ಹೆಣ್ಣು ಮಗು ಒಬ್ಳೆ ನಡ್ಕೊಂಡು ಹೋಗ್ತಾ ಇರುವಾಗ ಅವಳನ್ನ ಒಂಥರ ಹಗ್ಗಿಸೋದು, ಅಥವಾ ಅವಳ ಡ್ರೆಸ್ ಬಗ್ಗೆ ಕಮೆಂಟ್ ಮಾಡೋದು, ಅಥವಾ ಅವಳ ಒಂದು ಫಿಸಿಕ್ ಬಗ್ಗೆ ಒಂದು ಕಮೆಂಟ್ ಮಾಡೋದು. ಸೊ ಎಷ್ಟೋ ಇಂತಹ ಒಂದು ಘಟನೆಗಳು ನಾವು ಮಕ್ಕಳನ್ನ ಕಾಲೇಜಿಗೆ ಕಳಿಸ್ತೀವಿ, ಆದ್ರೆ ಎಷ್ಟು ಮಕ್ಕಳ ಬಗ್ಗೆ ನಾವು ಕೇಳ್ತೀವಿ, ಏನಮ್ಮ ಇವತ್ತೇನಾಯ್ತು, ಸೇಫ್ ಆಗಿ ಮನೆಗೆ ತಲುಪಿದ್ಯಲ್ಲ, ದಾರಿಯಲ್ಲಿ ನಾವು ಕಾಲೇಜ್ ಬಗ್ಗೆ ವಿಚಾರಿಸ್ತೀವಿ, ಏನು ಓದಿದ್ದೆ ಇವತ್ತು, ಕ್ಲಾಸ್ಗೆ ಅಟೆಂಡ್ ಆದ್ಯಾ, ಏನು ಹೇಳಿದ್ರು, ಓದಿದ್ಯಾ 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 ಅಷ್ಟೇ ಕೇಳ್ತೀವಿ. ನೀನ್ ನಡ್ಕೊಂಡು ಹೋಗುವ ದಾರಿಯಲ್ಲಿ ಅಥವಾ ನೀನ್ ಬಸ್ಸಲ್ಲಿ ಹೋಗ್ತಾ ಇರುವಾಗ ನಾನು ಎಷ್ಟರ ಮಟ್ಟಿಗೆ ನಾನು ಆ ಮಗಳ ಬಗ್ಗೆ ಕಾಳಜಿ ವಹಿಸ್ತೀನಿ.
ಗೋಸ್ಕರ ಒಂದು ಮಹಿಳೆಗೆ ಸ್ಥಾನವನ್ನ ಕೊಡದೆ ಮಹಿಳೆಯರಿಗೋಸ್ಕರನೇ ಒಂದು ಸ್ಥಾನವನ್ನ ಕೊಟ್ಟು ವಿಶೇಷವಾಗಿ ಕಾರ್ಯಕ್ರಮವನ್ನು ಆಚರಣೆ ಮಾಡ್ತಾ ಇದ್ದಾರೆ. ಅದಕ್ಕೆ ಮೊದಲನೇದಾಗಿ ಅಭಿನಂದನೆಗಳು ಸರ್ ತಮಗೆ.
ಅಧಿಕಾರಿಗಳಂತ ಲತಾ ಕುಮಾರಿ ಮೇಡಮ್ ಅವ್ರನ್ನ ನಾನು ನೆನೆಸ್ಕೊಳ್ಳೇಬೇಕು, ಯಾಕೆ ಇದಕ್ಕೆ ಸ್ಫೂರ್ತಿ ಅಂತ ನನಗೆ ಗೊತ್ತಿದೆ. ಸೊ ಹಾಗಾಗಿ ಅವರನ್ನು ಕೂಡ ನೆನಪಿಸ್ಕೊಳ್ತಾ, ಇಡೀ ಬೆಂಗಳೂರು ನಗರ ಜಿಲ್ಲಾ ಪಂಚಾಯಿತಿಯಲ್ಲಿ ಒಂದು ತಮ್ಮದೇ ಆದಂತ ವಿಶೇಷವಾದ ಛಾಪನ್ನ ಮೂಡಿಸಿದಂತ ಮಹಿಳೆ ಅಂತ ಹೇಳಿದ್ರೆ ತಪ್ಪಾಗ್ಲಾರ್ದು. ಅವರ ಒಂದು ಕಾರ್ಯವೈಖರಿ ನಾವು ಪ್ರತಿನಿತ್ಯ ನೋಡ್ತಾನೆ ಇದ್ದೀವಿ. ಯಾವತ್ತೂ ಕೂಡ ಅವರು ಸುಸ್ತಾಯ್ತು ಸಾಕಾಯ್ತು ಅಂತ ಅನ್ನೋದೇ ಇಲ್ಲ. ನಮ್ಮ ಮಕ್ಕಳ ಜೊತೆ ಕೂಡ ಮಾತಾಡ್ತಾರೆ. ಸುಮಾರು ಬೆಳಗ್ಗೆ 11 ಗಂಟೆಗೆ ಸ್ಟಾರ್ಟ್ ಆದ್ರೆ 5 ಗಂಟೆವರೆಗೂ ನಿರಂತರವಾಗಿ ಮಾತಾಡ್ತಾ ಇರ್ತಾರೆ ಮಕ್ಕಳ ಜೊತೆ. ಅಷ್ಟು SSLC ಮಕ್ಕಳ ಬಗ್ಗೆ ವಿಶೇಷವಾಗಿ ಫ್ರೈಡೆ ಫ್ರೈಡೆ ಅಂತ ಒಂದು ಕಾರ್ಯಕ್ರಮವನ್ನು ಮಾಡಿದ್ರು. ಆ ಕಾರ್ಯಕ್ರಮ ಮೂಲಕ ಪ್ರತಿ ಫ್ರೈಡೆ ಕಳೆದ 3 ತಿಂಗಳಿಂದ, ಈಗ ಪರೀಕ್ಷೆ ಅಂತ ಅದು ಸ್ಥಗಿತ ಆಗಿದೆ. ಆ 3 ತಿಂಗಳಿಂದ ಪ್ರತಿ ಫ್ರೈಡೆ ಒಂದೊಂದು ವಿಷಯವನ್ನ ಕುರಿತಂತೆ ಮಕ್ಕಳಿಗೆ ಇಡೀ ನಗರದ 8,000 ರಿಂದ 10,000 ಮಕ್ಕಳು ಅಟ್ ಎ ಟೈಮ್ ಜಾಯಿನ್ ಆಗಿ ಗೂಗಲ್ ಸಭೆಯಲ್ಲಿ ಅವರು ನಿರಂತರವಾಗಿ ಮಾತಾಡ್ತಿದ್ರು. ಒಬ್ಬ ಮಹಿಳೆ ಮನಸ್ಸು ಮಾಡಿದ್ರೆ ಏನಾದ್ರೂ ಸಾಧಿಸೋಕೆ ಸಾಧ್ಯ ಅಂತ ಮೇಡಮ್ನೇ ನಾನು ಉದಾಹರಣೆ ಕೊಡ್ತಾ ಇದ್ದೀನಿ. ಅಷ್ಟು ಸುಲಭವಲ್ಲ. ಒಂದು ಬೆಂಗಳೂರಂತ ನಗರದಲ್ಲಿ ಇಡೀ ಬೆಂಗಳೂರು ವ್ಯವಸ್ಥೆನ ಕೈ ಹಿಡಿತಕ್ಕಿಟ್ಕೊಂಡು ಒಂದೇನಾದ್ರೂ ಸಾಧಿಸ್ಬೇಕು, ಒಂದು ಉತ್ತಮವಾದ ಫಲಿತಾಂಶವನ್ನು ಕೊಡ್ಬೇಕು ಅಂತ ಹೇಳಿ ಆ ನಿಟ್ಟಿನಲ್ಲಿ ಕಾರ್ಯ ಮಾಡೋದು ಅಷ್ಟು ಸುಲಭ ಅಲ್ಲ. ಅದು ಒಂದು ಲತಾ ಕುಮಾರಿ ಮೇಡಮ್ ಅವರು ನಮಗೆ ಮಾದರಿ ಕೂಡ ಹೌದು. ಅವರನ್ನ ಈ ಸಂದರ್ಭದಲ್ಲಿ ನೆನಪಿಸ್ಕೊಳ್ತಾ, ಸೊ ಇದೇ ಸಂದರ್ಭದಲ್ಲಿ ಆ ಶಿಕ್ಷಣದ ಬಗ್ಗೆ ಮಾತಾಡಿ ಅಂತೇಳಿ ಸರ್ ಹೇಳಿದ್ರು. ಇಷ್ಟ ಆಗ್ಲಿಲ್ಲ, ಅಲ್ಲಿ ಊಟ ಇಷ್ಟ ಆಗ್ಲಿಲ್ಲ, ನಾನು ಆರೋಗ್ಯ ತಪ್ಪಿಸ್ಕೊಂಡೆ ಅಂತ ಕೊರಗೋರೇ ಜಾಸ್ತಿ ಇದ್ದೀವಿ. ಅಂಥದ್ರಲ್ಲಿ ಇಡೀ ಭೂಮಂಡಲನೇ ಬಿಟ್ಟು ಬಾಹ್ಯಾಕಾಶದಲ್ಲಿ 9 ತಿಂಗಳು ಒಬ್ಬ ಮಹಿಳೆ ಇರ್ತಾರೆ ಅಂದ್ರೆ ಅದಕ್ಕಿಂತ ಹೆಚ್ಚಿನ ಉದಾಹರಣೆ ಇನ್ಯಾವುದು ಕೊಡ್ಲಿಕ್ಕೆ ಸಾಧ್ಯ ಇಲ್ಲ. ಮಹಿಳೆ ಎಷ್ಟು ಶ್ರೇಷ್ಠ, ಎಷ್ಟು ಶಕ್ತಿಶಾಲಿ ಅಂತ ಹೇಳಲಿಕ್ಕೆ ಅಂತ ಭಾವಿಸ್ತೇನೆ. ಸೊ ಶಿಕ್ಷಣ ಯಾಕೆ ಬೇಕು ಅಂತ ಹೇಳಿದ್ರೆ ಶಿಕ್ಷಣ ಬಹಳ ಮುಖ್ಯ. ಯಾವುದೇ ಕಾರಣಕ್ಕೂ ನಿಮ್ಮ ಶಾಲೆಯಲ್ಲಿ, ನಿಮ್ಮ ವ್ಯಾಪ್ತಿಯಲ್ಲಿರ್ತಕ್ಕಂಥ ಮಕ್ಕಳನ್ನ ಶಾಲೆಯಿಂದ ತಪ್ಪಿಸ್ಬೇಡಿ. ನಾನು ಕಳೆದ ಗ್ರಾಮ ಸಭೆಯಲ್ಲಿ ಕೂಡ ಮನವಿ ಮಾಡಿದ್ದೆ, ಶಾಲೆಯಿಂದ ತುಂಬಾ ಮಕ್ಕಳು ಹೊರಗಡೆ ಉಳಿತಾ ಇದ್ದಾರೆ, ಅವ್ರನ್ನ ದಯಮಾಡಿ ಶಾಲೆ ಕಳಿಸಿ. ಅದು ಕಾರ್ಯಕ್ರಮ ಬರೀ ಶಾಲೆ ಟೀಚರ್ಸ್ ಅಲ್ಲ ಕೆಲಸ, ನಿಮ್ಮೆಲ್ಲರ ಜವಾಬ್ದಾರಿ. ಯಾರೆಲ್ಲ ಊರೊಳಗಡೆ ಇದ್ದಾರೆ, ಯಾರೆಲ್ಲ ನಾಗರಿಕರಿದ್ದಾರೆ, ಎಲ್ಲರ ಜವಾಬ್ದಾರಿ. ಒಂದು ಮಗುವನ್ನ ಹೆಣ್ಣಿರ್ಲಿ ಗಂಡಿರ್ಲಿ ಎಲ್ಲರೂ ಶಿಕ್ಷಣ ಕೊಡ್ಬೇಕು. ನಾವು ದೇಶ ಕಟ್ಟೋ ಬಗ್ಗೆ ಮಾತಾಡ್ತೀವಿ, ರಾಜಕೀಯದ ಬಗ್ಗೆ ಮಾತಾಡ್ತೀವಿ, ಇಡೀ ಪ್ರಪಂಚದ ಬಗ್ಗೆ ಎಲ್ಲ ಮಾತಾಡ್ತೀವಿ. ಮೂಲ ಬೇಕಾಗಿರೋದು ಒಂದು ವ್ಯಕ್ತಿ ಅಥವಾ ಒಬ್ಬ ಮನುಷ್ಯನಿಗೆ ಶಿಕ್ಷಣ ಮತ್ತೆ ಆರೋಗ್ಯ. ಅವೆರಡೂ ಕರೆಕ್ಟಾಗಿ ಸಿಕ್ಕಿದ್ರೆ ಪೊಲೀಸವ್ರಿಗೆ ಕೆಲಸ ಕಮ್ಮಿ ಕೊಡ್ಬೇಕು ನಾವು, ಇಲ್ಲಾಂದ್ರೆ ನಾವು ಪೊಲೀಸವ್ರಿಗೆ ಕೆಲಸ ಜಾಸ್ತಿ ಕೊಡ್ಬೇಕಾಗತ್ತೆ. ಸೊ ಹಾಗಾಗಿ ಆರೋಗ್ಯ ಮತ್ತೆ ಶಿಕ್ಷಣಕ್ಕೆ ಬಹಳ ಒತ್ತನ್ನು ಕೊಡ್ಬೇಕು. ಪಂಚಾಯತಿಯವ್ರಿಗೂ ಕೂಡ ನಾವು ಅದನ್ನೇ ಬೇಡ್ಕೊಳ್ತೇವೆ, ಕೋರ್ಕೊಳ್ತೇವೆ ಕೂಡ. ಶಾಲೆಯ ಬಗ್ಗೆ ತಮ್ಮ ಆಸಕ್ತಿ ಜಾಸ್ತಿ ಆಗಲಿ ಸರ್, ಈಗಾಗಲೇ ಇದೆ, ತುಂಬಾ ಸಪೋರ್ಟ್ ಮಾಡಿದ್ದೀರಾ. ಸೊ ನಮಗೆ ಬಾಹ್ಯವಾಗಿ ಸೌಲಭ್ಯವನ್ನ ಸಪೋರ್ಟ್ ಮಾಡೋದು ಎಷ್ಟು ಮುಖ್ಯನೋ, ಶಾಲೆಗೆ ಮಕ್ಕಳನ್ನ ಕರ್ಕೊಂಡ್ಬರೋದು ಮತ್ತೆ ಶಾಲೆಗಳಲ್ಲಿ ಮಕ್ಕಳ ಇತ್ತೀಚಿನ ಬೆಳವಣಿಗೆ ತಮ್ಗೆಲ್ರಿಗೂ ಗೊತ್ತು, ಮಾಧ್ಯಮದ ಹಾವಳಿನೂ ಇರ್ಬೋದು ಅಥವಾ ಮಕ್ಕಳಿಗೆ ಬೇಕಾದಷ್ಟು ಈಸಿಯಾಗಿ ಸಿಗ್ತಾ ಇರೋದ್ರದ್ದು ಕೂಡ ಒಂದು ಕಾರಣ ಇರ್ಬೋದು. ಅವರು ಇಲ್ಲಿಗಲ್ ಆಕ್ಟಿವಿಟೀಸ್ ಅಲ್ಲಿ ತುಂಬಾ ತೊಡ್ಕೊಳ್ತಾ ಇದ್ದಾರೆ. ಅವ್ರನ್ನ ಕಂಟ್ರೋಲ್ ಮಾಡೋದೇ ದೊಡ್ಡ ಸಾಹಸ ನಮಗೆ.
ಮತ್ತು 30 ಸಂಘಗಳಿವೆ. ಅದರಲ್ಲಿ NRLSP ಸಂಘದ ವತಿಯಿಂದ ಕೃಷಿ ಸಖಿಯವರಿಂದ ಏನಾದರೂ ಹೆಲ್ಪ್ಗಳು ಎಲ್ಲ ಇದೆ, ಅದನ್ನೆಲ್ಲ ಇದು ಮಾಡಬೇಕು. ಸ್ವಸಹಾಯ ಸಂಘದ ಗುಂಪಿನ ಸದಸ್ಯರಿಗೆ ಸೌಲಭ್ಯಗಳು ಒಕ್ಕೂಟದಿಂದ ಆಗ್ತಾ ಇದೆ, ಅದನ್ನೆಲ್ಲ ಉಪಯೋಗ ಪಡಿಸ್ಕೊಳ್ಬೇಕಾಗಿ ಕೇಳಿಕೊಳ್ಳುತ್ತೇನೆ. ಮತ್ತೆ ಸಂಘದ ಸದಸ್ಯರಿಗೆ ನಮ್ಮ NRLM ಕಡೆಯಿಂದ ಒಕ್ಕೂಟದಿಂದ ಬಿಡುಗಡೆ ಆಗಿದೆ. ಸಂಘದ ಸದಸ್ಯರು ಎಲ್ಲರೂ ಅದನ್ನು ಸದುಪಯೋಗ ಪಡಿಸಿಕೊಳ್ಬೇಕಾಗಿ ಕೋರಿಕೊಳ್ಳುತ್ತೇನೆ. ನಾನು ಒಂದೇ ಒಂದು ವಿನಂತಿಸ್ಕೊಳ್ಳೋದೇನಂದ್ರೆ, ಎಲ್ಲಾರ ಮನೆಯಲ್ಲೂ ಗಂಡಂದಿರು ಅಲ್ಲಿ ಕಳ್ಸಲ್ಲ ಇಲ್ಲಿ ಕಳ್ಸಲ್ಲ ಅಂತ ಇದ್ ಮಾಡ್ತಾರೆ. ಆದ್ರೆ ಆ ತರ ಏನು ಇಲ್ದಿರ ನಾವು ಮುಂದೆ ಬರ್ತೀರಿ ಮಹಿಳೆಯರು ಅಂತ ಎಲ್ಲಾರು ಬರ್ಬೇಕಾಗಿ ಕೇಳ್ಕೊಂತೀನಿ. ಇದನ್ನ ಬಾಗ್ಲೂರ್ ಪಂಚಾಯತಿನ ನಾವು ಕೇಳ್ಕೊಳ್ಳೋದು ಏನು ಅಂತಂದ್ರೆ, ನಮ್ಮ ಒಕ್ಕೂಟದಕ್ಕೆ ಒಂದು ಇದ್ ಬೇಕಾಗಿದೆ, ಕೊಠಡಿ ಬೇಕಾಗಿದೆ. ಅದನ್ನು ಮಾಡ್ಕೊಳ್ಬೇಕಾಗಿ ಕೆಂಪೇಗೌಡರಲ್ಲಿ ವಿನಂತಿಸ್ಕೊಳ್ತೀವಿ. 3 ಬಾರಿ ನಾವು ಇದನ್ನ ಕೇಳ್ಕೊಂಡಿದೀವಿ, ಆದ್ರೆ ನೀವು ಮಾಡ್ಕೊಟ್ಟಿಲ್ಲ. ಅರ್ಜಿ ಕೊಟ್ಟಿರ್ಬೇಕಾಗಿ ಕೇಳ್ಕೊಳ್ತೀವಿ. ಇನ್ನೊಂದು ಕೇಳ್ಕೊಳ್ತೀನಿ, ನಮ್ಮ ಬಾಗ್ಲೂರಿಂದ ಎಲ್ಲಾರು ಬೇರೆ ಕಡೆ ಕೆಲ್ಸಕ್ಕೆ ಹೋಗ್ಬೇಕಾಗೈತೆ. ಏನಾದ್ರೂ ಮಾಡಿ ಬಾಗ್ಲೂರಲ್ಲೇ ಏನಾದ್ರೂ ಒಂದು ಮಹಿಳೆಯರಿಗೋಸ್ಕರ ಏನಾದ್ರೂ ಮಾಡ್ಬೇಕಾಗಿ ವಿನಂತಿಸ್ಕೊಳ್ತೀನಿ. ಪಂಚಾಯತಿ ವತಿಯಿಂದ ಇದೊಂದು ಮಾಡ್ಕೊಡ್ಬೇಕು. ಬೇರೆ ಒಂದ್ ಕಡೆ ಗಂಡಂದಿರು ಕಳ್ಸಲ್ಲ, ಬಾಗ್ಲೂರಲ್ಲೇ ಮಾಡ್ಬೇಕು ಅಂತ ನಾನು ಕೇಳ್ಕೊಳ್ತೀನಿ. ಬಾಗ್ಲೂರಲ್ಲೇ ಆದ್ರೆ ಏನ್ ಪರವಾಗಿಲ್ಲ, ಬೆಳಗ್ಗೆಯಿಂದ ಸಾಯಂಕಾಲ ಗಂಟ ಹೋಗ್ ಬಂದ್ರು ನೀನ್ ಏನು ಇದಿಲ್ಲಮ್ಮ, ನೀನ್ ಹೋಗ್ಬಿಟ್ ಬನ್ರಿ ಅಂತ ಹೇಳ್ತಾರೆ. ಅದೇ ಬೇರೆ ಕಡೆ ಆದ್ರೆ ಮಕ್ಕಳು ಇರ್ತಾರೆ, ಎಲ್ಲ ಇರ್ತಾರೆ, ನೀನ್ ಬೆಳಗ್ಗೆಯಿಂದ ಮನೇಲಿ ಮಾಡೋದೇ ಸರೋತೈತೆ, ಕಳ್ಸಲ್ಲ. ಏನೋ ಇದ್ ಮಾಡಿ ಬಾಗ್ಲೂರೊಳಗಡೆ ಏನಾದ್ರೂ ಒಂದು ವ್ಯವಸ್ಥೆ ಮಾಡ್ಕೊಡ್ಬೇಕಾಗಿ ಕೇಳ್ಕೊಳ್ತೀನಿ. ಎಷ್ಟೊಂದ್ ಸಲ ನಾನು ಕೇಳಿದೀನಿ, ಬಾಗ್ಲೂರ್ ಪಂಚಾಯತಿಯಿಂದ ಅಧ್ಯಕ್ಷರಾಗಿದ್ರು ರೇವತಿ ಮೇಡಮ್, ಅವ್ರಿಗೂ ಹೇಳಿದ್ದೆ ನಾನು. ಇವಾಗ ನೀವಾಗಿದ್ದೀರಾ, ಏನಾದ್ರೂ ಮಹಿಳೆಯರಿಗೆ ಇದ್ ಮಾಡ್ಕೊಡ್ಬೇಕಾಗಿ ನಾನು ಕೇಳ್ಕೊಳ್ತೀನಿ. ಮಹಿಳೆಯರಿಗೋಸ್ಕರ ಇದನ್ನ ಮಾಡ್ಕೊಡಿ ಅಂತ ಕೇಳ್ಕೊಳ್ತೀನಿ. ಇಷ್ಟ ಹೇಳಿ ಎರಡು ಮಾತುಗಳು ಮುಗಿಸ್ತಾ ಇದ್ದೀನಿ. ಏನಾದ್ರೂ ತಪ್ಪಿದ್ರೆ ಕ್ಷಮೆ ಇರ್ಲಿ.
ಚರಂಡಿಗಳಿರಲ್ಲ, ನೀರು ಹೋಗಕ್ಕೆ ಬಹಳಷ್ಟು ಕಷ್ಟ ಆಗುತ್ತೆ. ಚರಂಡಿ ಮಾಡಕ್ಕೆ ಅಲ್ಲಿ ಅಕ್ಕಪಕ್ಕದವರು ತಕರಾರು ಮಾಡ್ತಾ ಇರ್ತಾರೆ. ನಿಮ್ಮ ಮನೆ ಮುಂಭಾಗದಲ್ಲಿ ಸೋಕ್ ಪಿಟ್ಟನ್ನು ತಾವು ನಿರ್ಮಿಸಬಹುದು. ಇದಕ್ಕೆ ಗ್ರಾಮ ಪಂಚಾಯತಿ 15ರಿಂದ 16,000 ವೆಚ್ಚ ಏನು ನರೇಗಾ ಯೋಜನೆ ಅಡಿಯಲ್ಲಿ ತಾವು ಜಾಬ್ ಕಾರ್ಡ್ ಮಾಡಿಕೊಂಡು ಈ ಸೌಲಭ್ಯವನ್ನು ಪಡ್ಕೊಬೋದು. ನೇರವಾಗಿ ನಿಮ್ಮ ಖಾತೆಗೆ ಅಕೌಂಟ್ಗೆ ಜಮೆ ಆಗುತ್ತೆ ನರೇಗಾದು. ನಿಮ್ಗೆ ಆ ಥರ ಏನಾರ ಕಷ್ಟ ಇದ್ರೆ ಮನೆ ಸುತ್ತಮುತ್ತ ನೀರು ಹೋಗಕ್ಕೆ ಜಾಗ ಇಲ್ಲ, ಚರಂಡಿ ಇರಲ್ಲ, ಮೋರಿ ಇರಲ್ಲ ಅಂತ ಕಡೆ ತಾವು ಸೋಕ್ ಪಿಟ್ಟನ್ನು ನಿರ್ಮಾಣ ಮಾಡ್ಕೋಬೋದು.
ಅದೇ ರೀತಿ ಹೈನುಗಾರಿಕೆ, ತಮ್ಮ ಮನೆಯಲ್ಲಿ ಕುರಿ ಆಗಲಿ, ಮೇಕೆ ಆಗಲಿ ಮತ್ತು ಹಸು ಆಗಲಿ ಯಾರಾದರೂ ಸಾಕ್ತಾ ಇದ್ರೆ, ಒಂದೆರಡು ಹಸು ಇದೆ, ಕುರಿ ಇದೆ, ಒಂದು ನಾಲ್ಕು, ತಾವು ಅದಕ್ಕೆ ಕಟ್ಟಕ್ಕೆ ಜಾಗ ಇಲ್ಲ, ಮಳೆ ಗಾಳಿ ಬಿಸಿಲಿಂದ ಪ್ರೊಟೆಕ್ಟ್ ಮಾಡಬೇಕು. ಅವ್ರಿಗೆ ಹಸು ಮತ್ತು ಕುರಿ ಕೊಠಡಿಯನ್ನು ಕಟ್ಕೊಳ್ಳೋಕೆ ನರೇಗಾದಲ್ಲಿ ಖಂಡಿತವಾಗಿ ತಮ್ಮ ಕಡ್ಡಾಯವಾಗಿ ತಾವು ತಗೊಳ್ಬೋದು. ಇದು ನಿಮ್ಮ ಹಕ್ಕು. ಯಾಕಂದ್ರೆ ಬಗ್ಗೆನೇ ಗೊತ್ತಿರಲಿಲ್ಲ. ಇದರಲ್ಲೂ ಸಹ ಉದ್ಯೋಗ ಖಾತ್ರಿ ಯೋಜನೆಯಿಂದ ತಮ್ಮ ಅಕೌಂಟ್ಗೆ ನೇರವಾಗಿ ತಮ್ಮ ಖಾತೆಗೆ ಜಮೆ ಆಗುತ್ತೆ. ಮತ್ತೆ ಕೃಷಿ ಚಟುವಟಿಕೆ, ತಾವು ಏನಾದರೂ ತಮ್ಮ ಒಂದು 10 ಗುಂಟೆ ಜಮೀನಿದೆಯಾ, ಇಲ್ಲ 5 ಗುಂಟೆ ಇದೆಯಾ, ಏನಾದರೂ ಸಣ್ಣವಾಗಿ ಏನಾದ್ರು ಗಿಡ ಹಾಕ್ಬೇಕು, ಮತ್ತೊಂದು ಕೃಷಿ ಜಾಸ್ತಿ ಜಮೀನಿದ್ರೆ ಬದು ನಿರ್ಮಾಣ ಮಾಡ್ಬೋದು, ಒಂದು ಪಪಾಯ ಸಸಿ ಆಗಲಿ, ಚೇಪೆಕಾಯಿ ಸಸಿ ಆಗಲಿ, ಯಾವ
ಹೆಣ್ಣು ಅಥವಾ ಗಂಡು ಅಂತಂದು ಹೇಳಿ ತಿಳ್ಕೊಂಡು, ಹೆಣ್ಣಾಗಿದ್ರೆ ಅದು ಬೇರೆ ತರನೇ ಮಾಡ್ತಾರೆ ಅಲ್ವಾ? ನನ್ಗೆ ಹೆಣ್ಮಗು ಬೇಡ, ಗಂಡ್ ಮಗು ಆದ್ರೆ ವಂಶೋದ್ಧಾರಕ ಹುಡ್ತಾನೆ, ವಂಶ ಪರಂಪರವಾಗಿ ನನಗೆ ಸತ್ ಮೇಲೆ ನನ್ನ ಚಿತೆಗೆ ಬೆಂಕಿ ಇಟ್ರೆ ನನ್ನ ಆತ್ಮಕ್ಕೆ ಶಾಂತಿ ಸಿಗುತ್ತೆ, ಈ ತರ ಎಲ್ಲ ಇದೆ ಅಲ್ವಾ? ಸೊ ಅಂತ ಕಾಲದಲ್ಲಿ ಹುಟ್ಟಿ ಸಿಚುವೇಶನ್ ಇಲ್ಲ ಅನ್ಕೋತೀನಿ. ಮೊದ್ಲೇ ಕಂಪೇರ್ ಮಾಡ್ಕೊಂಡ್ರೆ ನನ್ನ ತಂದೆ ತಾಯಿ, ನನ್ನ ತಾಯಿ ಕಾಲಕ್ಕೆ ಹಾಗೆ ನನ್ನ ಕಾಲಕ್ಕೆ ಎಷ್ಟೆಷ್ಟು ಚೇಂಜಸ್ ನೋಡ್ಕೊಂಡ್ ಬಂದಿದ್ದೀನಿ. ಮುಂದೆ ಹೋಗ್ತಾ ನನ್ನ ಮಗಳು ಇದೇ ಕಾಲಕ್ಕೆ ಬಂದಾಗಲೇ ಇನ್ನ ಚೇಂಜಸ್ ಆಗ್ತಾ ಹೋಗುತ್ತೆ. ಇವಾಗ ಒಂದ್ ಮಗು ಸಾಕು ಅಥವಾ ಒಂದ್ ಹೆಣ್ಣು ಮಗು ಇದ್ರೂ ಸಾಕು ಅನ್ನೋ ಕಾಲಕ್ಕೆ ಬಂದಿದ್ದಾರೆ ಅಲ್ವಾ? ಅಂತದ್ರಲ್ಲಿ ಒಂದು ಮಗು, ಒಂದ್ ಹೆಣ್ಣು ಒಂದು ಗಂಡು ಎರಡು ಅಟ್ ಎ ಟೈಮ್ ಮನೇಲಿ ಬೆಳಿಬೇಕಾದ್ರೆ ಅವ್ರಿಗೆ ಎಷ್ಟು ತಾರತಮ್ಯ ತೋರಿಸ್ತಾ ಇರ್ತೀವಿ. ಒಂದ್ ಹೆಣ್ಣು ಮಗ ಇದ್ರೆ ಏನ್ ಮಾಡ್ಬೇಕು? ಸೂರ್ಯೋದಯ ಆಗೋಕೆ ಮೊದ್ಲೇನೆ ಎದ್ದೇಳ್ಬೇಕು, ಸೂರ್ಯಾಸ್ತ ಆದ್ಮೇಲೆ ಮನೆ ಒಳಗಡೆ ಇರ್ಬೇಕು ಅಂತ ಹೇಳ್ತೀವಿ. ಅದು ಯಾರು ಹೇಳ್ಕೊಡೋದು? ನಾವೇನೆ. ಸೊ ಅಲ್ಲಿ ಏನ್ ಮಾಡ್ತೀವಿ? ಕುಗ್ಗಿಸ್ತಾ ಹೋಗ್ತಾ ಇರ್ತೀವಿ. ಅವರ ಮಾನಸಿಕ ಸ್ಥೈರ್ಯ ಯಾವಾಗ ರೈಸ್ ಆಗೋದು? ನಾವು ಅವ್ರಿಗೆ ಸ್ಪೋರ್ಟಿವ್ ಆಗಿ ಹೇಳಿದಾಗ, ಓಕೆ ನಿನ್ ಕೆಲ್ಸ ನೀನ್ ಮಾಡು, ನಿನ್ ಕಾಲ್ ಮೇಲೆ ನೀನ್ ನಿಂತ್ಕೋ. ಸಮಾಜಕ್ಕೆ ನಾವು ಕೊಡ್ಬೇಕಾಗಿರೋದು ಮೇನ್ ಅಂದ್ರೆ ಈಕ್ವಾಲಿಟಿ ಇರ್ಬೇಕು. ಅಂದ್ರೆ ಪುರುಷ ಆಗಿರ್ಲಿ ಅಥವಾ ಮಹಿಳೆ ಆಗಿರ್ಲಿ, ಸಮಾನತೆ ಅನ್ನೋದು ಬಹಳ ಇಂಪಾರ್ಟೆಂಟ್. ಇವಾಗ ವಿಶ್ವದ ದೊಡ್ಡಣ್ಣ ಅಂತಂದೇಳಿ ಅಮೇರಿಕ ಅಷ್ಟೊಂದು ಕೊಂಡಾಡ್ತೀವಿ ನಾವು ಅಲ್ವಾ? ಅಲ್ಲಿರೋದು ಅದೇನೆ. ಸಮಾನತೆ ಅನ್ನೋದು ಇದ್ದಾಗ ಮಾತ್ರನೇ ಗಂಡು ಹೆಣ್ಣು ಅನ್ನೋ ಭೇದ ಭಾವ ಇಲ್ಲ ಅಂದಾಗ ಎಲ್ಲಾ ಕ್ಷೇತ್ರಗಳಲ್ಲಿ ಮುಂದುವರಿತಾ ಹೋದ್ರೆ ಆಟೋ ಅವ್ರ ಅಣ್ಣ ಆಗ್ತೀವಿ ಅಲ್ವಾ? ಸೊ ಹಾಗಾಗಿ ಎಲ್ಲಾ ಕ್ಷೇತ್ರದಲ್ಲಿ ಮಹಿಳೆಯರಿಗೆ ಸರಿ ಸಮಾನವಾದ ಪ್ರತಿಯೊಂದು ಕ್ಷೇತ್ರಗಳಲ್ಲಿ ಅವಕಾಶಗಳನ್ನು ಕೊಡ್ತಾ ಹೋದ್ರೆ ಆಟೋಮೆಟಿಕ್ ಆಗಿ ಸಮಾಜ ಅನ್ನೋದು ಅತ್ಯುನ್ನತ ಸ್ಥಾನಕ್ಕೆ ನಾವೇ ಆಟೋಮೆಟಿಕ್ ಆಗಿ ನಾವು ಅಲ್ಲಿಗೆ ಡೆವಲಪ್ ಆದ್ವಿ. ಪಟ್ಟಂತ ತಮ್ಮೆಲ್ಲರಿಗೂ ಧನ್ಯವಾದ.
ಸರ್ಟಿಫಿಕೇಟ್ ಕೊಡುವುದರ ಮುಖಾಂತರ ದಯವಿಟ್ಟು ಸರ್ಟಿಫಿಕೇಟ್ ತೋರಿಸಿ. ದಯವಿಟ್ಟು ಸರ್ಟಿಫಿಕೇಟ್ ಬಾಗಲೂರು ಗ್ರಾಮ ಪಂಚಾಯತಿ ನಮ್ಮ ಅಧ್ಯಕ್ಷರು ಮತ್ತು
ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆಯ ಶುಭಾಶಯಗಳು. ಇವತ್ತು ಬಾಗಲೂರು ಗ್ರಾಮ ಪಂಚಾಯಿತಿಯ ಸಹಯೋಗದೊಂದಿಗೆ ಇವತ್ತು ನಮ್ಮ ಬಾಗಲೂರು ಗ್ರಾಮ ಪಂಚಾಯತಿ ಮಹಿಳಾ ದಿನಾಚರಣೆಯನ್ನು ಆಚರಣೆ ಮಾಡ್ತಾ ಇದ್ದೀವಿ. ಮಹಿಳಾ ದಿನಾಚರಣೆಯ ಮುಂಚಿನ ದಿವಸವಾಗಿ ನಾವು ಕ್ರೀಡಾಕೂಟವನ್ನು ಆಯೋಜಿಸಿ ಎಲ್ಲರಿಗೂ ಬಹುಮಾನ ಸಹ ವಿತರಣೆ ಮಾಡಿದ್ದೀವಿ. ಇವತ್ತು ನಮ್ಮ ಭಾರತ ದೇಶದ ಒಬ್ಬ ರಾಷ್ಟ್ರಪತಿ ಕೂಡ ಒಂದು ಹೆಣ್ಣು, ದ್ರೌಪದಿ ಮುರ್ಮು. ಅದೇ ರೀತಿ ನಮ್ಮ ಗ್ರಾಮ ಪಂಚಾಯಿತಿಯ ಮುಖ್ಯ ಕಾರ್ಯನಿರ್ವಾಹಕಾಧಿಕಾರಿಯಾದಂತಹ ಲತಾ ಕುಮಾರಿ ಅವರು ಸಹ ಒಂದು ಹೆಣ್ಣು. ಅವತ್ತು ಇವತ್ತು ಬಾಗ್ಲೂರನ್ನ, ಇವತ್ತು ಇಡೀ ಬೆಂಗಳೂರನ್ನೇ ಒಂದು ಉತ್ತಮವಾಗಿ ಆಡಳಿತ ನೀಡ್ತಾ ಇದ್ದಾರೆ ಮೇಡಮ್ ಅವರು. ಮೇಡಮ್ ಅವ್ರಿಗೂ ಸಹ ನಾನು ಅಂತರರಾಷ್ಟ್ರೀಯ ಮಹಿಳಾ ದಿನಾಚರಣೆ ಶುಭಾಶಯಗಳನ್ನು ತಿಳಿಸ್ತಾ ಇದ್ದೀನಿ. ಅದೇ ರೀತಿ ನಮ್ಮ ಗ್ರಾಮ ಪಂಚಾಯತಿ ಸಹ 14 ಜನ ಮಹಿಳೆಯರಿದ್ದಾರೆ. 50%ಗಿಂತ 1% ಜಾಸ್ತಿ ಮಹಿಳೆಯರಿದ್ದಾರೆ. ನಾವು ಅತಿ ಹೆಚ್ಚು ರೀತಿ ಮಹಿಳೆಯರು ಸಹ ನಮ್ಮ ಗ್ರಾಮ ಪಂಚಾಯತಿಲಿ ಸಪೋರ್ಟ್ ಮಾಡ್ತಾ ಇದ್ದೀವಿ. ಅದೇ ರೀತಿ ಎಲ್ಲರಿಗೂ ಒಳ್ಳೆಯದಾಗಲಿ. ಮಹಿಳಾ ದಿನಾಚರಣೆಯ ಶುಭಾಶಯ.
ಮಹಿಳಾ.